ಅನ್ನಲಪುರ ಆಂಜನೇಯ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಳವು. ಸುಮಾರು ಬಾರಿ ಕಳ್ಳತನವಾದರೂ ಪ್ರಕರಣ ಭೇದಿಸುವಲ್ಲಿ ಪೊಲೀಸ್ ಇಲಾಖೆ ವಿಫಲ. ತಾಲೂಕಿನ ಬೆಸ್ತರಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ದೇವಸ್ಥಾನ. ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಪೊಲೀಸರ ವೈಫಲ್ಯ. ತಾಲೂಕಿನಾದ್ಯಂತ ಹೆಚ್ಚಾಗುತ್ತಿರುವ ಕಳ್ಳತನ ಪ್ರಕರಣಗಳು ಇದ್ದರೂ ಇಲ್ಲದಂತಿರುವ ಪೊಲೀಸ್ ಇಲಾಖೆ. ಪದೇ ಪದೇ ದೇವಸ್ಥಾನ ಹುಂಡಿ ದೋಚುತ್ತಿರುವ ಕಳ್ಳರು. ಪೊಲೀಸ್ ಇಲಾಖೆ ಮೌನವಾಗಿರುವುದು ಹಲವು ಅನುಮಾನಕ್ಕೆ ಕಾರಣ. ಮುಜರಾಯಿ ಇಲಾಖೆಗೆ ಸೇರಿದ ಅನ್ನಲಪುರಿ ಆಂಜನೇಯ ಸ್ವಾಮಿ ದೇವಸ್ಥಾನ ಪದೇ ಪದೇ ಕಳ್ಳತನವಾದರೂ ಮುಜರಾಯಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ವಹಿಸಿದೆ ಎಂದು ಸಾರ್ವಜನಿಕರು ಆಕ್ರೋಶ. ದೇವಸ್ಥಾನದ ಸಿಸಿ ಕ್ಯಾಮೆರಾ ಇದ್ರೂ ಸಹ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ಅಧಿಕಾರಿ ಮೂಲಗಳು ತಿಳಿಸಿವೆ. ಪದೇ ಪದೇ ಕಳ್ಳತನದ ಹಿಂದೆ ಸ್ಥಳೀಯರ ಕೈವಾಡ ಇರಬಹುದು ಎಂದು ಭಕ್ತಾದಿಗಳು ಅನುಮಾನ. ವರದಿ ಅನಿಲ್ ಯಾದವ್, ಪ್ರಜಾಪವರ್ ನ್ಯೂಸ್, ಪಾವಗಡ.
ಅಣ್ಣ ಹೇಳಿ, ತಮ್ಮ ಹೆಸರು?
ರಾಜಶೇಖರ್.
ಏನಿದು ದೇವಸ್ಥಾನಕ್ಕೆ ಏನಾಗಿದ್ದೀರಾ ನೀವು?
ಅಣ್ಣ, ರಾತ್ರಿ ಕಳ್ತನ ಆಗಿದೆ. ಈ ಆಂಜನೇಯ ದೇವಸ್ಥಾನ ಹತ್ರ ಇಲ್ಲಿ ಎರಡು ಕಳ್ತನ ಆಗಿದೆ.
ಹಾಂ ಹಾಂ ಹಾಂ
ಹುಂಡಿ ಎಲ್ಲ ಒಡೆ ಹೊಡೆದ್ಬಿಟ್ಟು ಆ ದೇವಸ್ಥಾನದ ಈ ದೇವಸ್ಥಾನದ ದುಡ್ಡು ತಗೊಂಡು ಹೋಗ್ತಾರೆ.
ಯಾವ ದೇವಸ್ಥಾನದ್ದು?
ವೆಂಕಟೇಶ್ವರ ಸ್ವಾಮಿದು, ಆಂಜನೇಯ ಸ್ವಾಮಿದು.
ಎರಡು ದೇವಸ್ಥಾನದ ಉಂಡಿ ಹೊಡೆದವ್ರಾ?
ಹಾಂ, ಎರಡು ದೇವಸ್ಥಾನ ಹೊಡೆದಾರೆ.
ಯಾವಾಗ್ಲೂ ಅಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಆಗುತ್ತೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಆಗುತ್ತೆ.
ಹಾಂ.
ಇದು ಪದೇ ಪದೇ ವರ್ಷ ವರ್ಷನೂ ಆಗ್ತಾ ಇದೆ.
ಏ ಏನಿದೆ ಕಾರಣ ಏನಂತೀರಾ ಸರ್ ತಮ್ಮ?
ಇದಕ್ಕೇನು ಇಲ್ಲೇ ಲೋ ಲೋಕಲ್ ಅವರು ಕುಮ್ಮಕ್ಕಿದಾರೋ ಏನೋ ಗೊತ್ತಾಗ್ತಾ ಇಲ್ಲ.
ಹಾಂ, ಓಕೆ.
ಅವ್ರಿಗೆ ಏನಂದ್ರೆ ಇದು ಯಾವಾಗ್ಲೂ ನಾರ್ಮಲ್ ಆಗೈತೆ ಕಳ್ಳರಿಗೆ.
ಹ್ಮ್ ಹ್ಮ್ ಹ್ಮ್
ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದ್ರೆ ಆ ಉಂಡಿಗೆ ಜಾಸ್ತಿ ಹಣ ಬೀಳುತ್ತೆ.
ಹ್ಮ್
ಶನಿವಾರ ಶನಿವಾರ ಸುಮಾರಾಗಿ ಹಣ ಬೀಳುತ್ತೆ. ಅದರಿಂದ ಅವ್ರಿಗೆ ಗುರಿ ಏನಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಉಂಡಿ.
ಹ್ಮ್
ನಮ್ದಂದ್ರೆ ನಮ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಅಷ್ಟೇನಿರಲ್ಲ ಉಂಡಿಯಲ್ಲಿ. ಏನಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಉಂಡಿಯಲ್ಲಿ ಇರುತ್ತೆ ಅಂತ ಅವ್ರಲ್ಲಿ ಮಾಡ್ತಾರೆ, ಅಲ್ಲಿಂದ ಬಂದು ಇಲ್ಲೇ ಮಾಡ್ತಾರೆ. ಇದು ಅದು ಅರ್ಥನೇ ಆಗ್ತಾ ಇಲ್ಲ. ಪೊಲೀಸ್ ಇಲಾಖೆನೋ ಇದ್ರ ಬಗ್ಗೆ ಏನೋ ಕ್ರಮ ಅವರು ಮಾಡ್ಕೊಂಡಿಲ್ಲ.
ಸ್ವಲ್ಪ
ಸರ್, ಈಗ ಪ- ಪದೇ ಪದೇ ದೇವಸ್ಥಾನ ಟಾರ್ಗೆಟ್ ಮಾಡಿ ಅಲ್ಲ, ಪದೇ ಪದೇ ಕಳ್ತನ ಮಾಡ್ಕೊಂತಿರೋದ್ರಿಂದ ಈಗ ಬೇರೆ ಯಾರೋ ಬಂದು ಕಳ್ತನ ಮಾಡಲ್ಲ ಅಂತ ನಮ್ಗಂತೂ ಅನ್ಸುತ್ತೆ.
ಪದೇ ಪದೇ ಆಗ್ತಿದ್ರೆ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಹೌದಾ?
ಬಟ್ ಇದ್ರ ಬಗ್ಗೆ ನಿಮ್ ತಮ್ಮ ಅಭಿಪ್ರಾಯ ಏನ್ ಸರ್?
ಏ ಸರ್, ನಮಗೂ ಅದು ತಿಳಿತಾ ಇಲ್ಲ.
ಇಲ್ಲಿ ಲೋಕಲ್ ಅವ್ರು ಇರ್ಬೋದು, ತಿಳಿದೆ ಸ್ವಲ್ಪ.
ಹ್ಮ್ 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 ಹ್ಮ್
ಅವರು ಇದರಿಂದ ಹಂಗಾಗುತ್ತೆ ತುಂಬ ಇಲ್ಲಿ.
ಓಕೆ, ಲೋಕಲ್ ಅವರು ಕುಂಭಕ್ಕಿನ ಈ ತರ ಮಾಡ್ತಾವ್ರೆ.
ಹೌದೌದು. ಹ್ಮ್ ಇದೇ
ಏನ್ ಪದೇ ಪದೇ ಆಗುತ್ತೆ ಸರ್. ಇಷ್ಟ್ ಸತಿ ಆಗಿರೋದು ಯಾವ ದೇವಸ್ಥಾನದಲ್ಲಿ ಎಲ್ಲೂ ನೋಡಿಲ್ಲ ನಾವು.
ನೋಡಿಲ್ಲ.
ಈ ಆಂಜನೇಯ ದೇವಸ್ಥಾನದಲ್ಲಿ ಇಲ್ಲೂ.
ಓಕೆ ಓಕೆ. ತಮ್ಮ ಹೆಸರು ಸರ್?
ತಮ್ಮ ಹೆಸರು ಗುರುಪ್ರಸಾದ್ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ್ ಸರ್.
ನೀವೇನಾಗಿದೆ ದೇವಸ್ಥಾನಕ್ಕೆ ಪೂಜಾರಿನಾ?
ನಾವು ಗುಡಿ ಅರ್ಚಕರು.
ಅರ್ಚಕರು.
ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅರ್ಚಕರು ಇವರು.
ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ.
Okay okay okay, thank you.